ಎಲ್ಲ ರಾಜಕಾರಣಿಗಳು ಇದು ಒಂದು ವಿಷಯ ದೊಡ್ಡದಾಗಿ ಮಾಡ್ತಾ ಇದ್ದಾರೆ ಸರ್.
ಮಾಡಬಾರ್ದು. ನೀವು ನೋಡಿ, ಮನೆಯಲ್ಲಿಬ್ಬರು ಮಕ್ಕಳು ಜಗಳಾಡ್ತಾರೆ. ಜಗಳಾಡಿದಾಗ ಹಿರಿಯರಾದಂಥವ್ರ ಕರ್ತವ್ಯ ಏನು? ಅವ್ರಿಗೆ ಸಮಾಧಾನ, ಅವ್ರಿಗೆ ಸಮಾಧಾನ, ಮಕ್ಕಳು ದೊಡ್ಡವ್ರು ಇರ್ತಾರೆ, ಸಮಾಧಾನ ಹೇಳಿ ಮುಗಿಸ್ಬೇಕಾಗುತ್ತೆ. ಆ ಥರ ಇಬ್ಬರನ್ನೂ ಕರೆದೆ ನಾನು. LakshmiHebbalkar ಅವರು ನಮ್ಮ ಕಂಪ್ಲೇಂಟ್ ಕೊಟ್ಟ ನಂತರ ನಾನು ಅವ್ರು ಇವ್ರನ್ನ CT ರವಿನ ಕರೆದೆ. ಈ ಥರ ಕಂಪ್ಲೇಂಟ್ ಕೊಡೋರು, ಈ ಥರ ನೀವು ಮಾತಾಡಿರಂತ, ಮಾತಾಡಿದ್ದು ಬಾರ್ದಾಗಿತ್ತು ಹೆಣ್ಮಗಳಿಗೆ, ಏನು ನಿಮ್ಮ ಒಪಿನಿಯನ್ ಅಂತ ಕೇಳಿದ. ನಾನಂದ್ರೆ ನಾವು ಒಬ್ಬನೇ ಅಲ್ಲ, ಎಲ್ಲರೂ ನಮ್ಮ ಸ್ಟಾಫ್ ಕುಂದಿರ್ಸ್ಕೊಂಡು ಕೇಳಿದ್ವಿ. ಅವಾಗ ನಾ ಹಂಗೆ ಅಂದೇ ಇಲ್ಲ, ಬೇರೆ ರೀತಿಯಿಂದ ಬಂತು, ನಾ ಹಂಗೆ ಅಂದೇ ಇಲ್ಲ ಅಂತ ಅಂದ. ಅದು ನಾವೆಲ್ಲ ರೆಕಾರ್ಡ್ ಮಾಡ್ಕೊಂಡೆವು. ತದನಂತರ LakshmiHebbalkar ಕರೆದೆವು. ಏನಮ್ಮ ಹಿಂಗೆ ಅಂದಿಲ್ಲ ಅಂತಾರು, ಏನು ಮಾಡೋಣ, ಇಲ್ಲಿಗೆ ಮುಗಿಸೋಣ ಅಂತ. ಸರ್ ಅಂದಾರ ಅನ್ನೋದಕ್ಕೆ ನಾ ಏನು ಇದಲ್ಲ, ಅಂದಲ್ಲೇ ಹೇಳಿ ನನ್ನ ಮನಸ್ಸಿಗೂ ಆಗಿ ನಾನು ಏನು ಇದಕ್ಕೆ ನಾ ಯಾಕೆ ಹೇಳಿ, ನಾನೇ ನನ್ನ ಮರ್ಯಾದೆ ಯಾಕೆ ಕಳ್ಕೊಳ್ಳಿ, ನಾನು ಅವ್ರು ಅಂದಾರ ಅದಕ್ಕೆ ನಾ ಹೇಳಿ ನಿಮ್ಮ ಮುಂದೆ ಅಂತ ಹೇಳಿದರು. ಅವೆರಡನ್ನು ನಾವು ವಿಚಾರ ಮಾಡಿ ಕೊನೆಗೆ ಎಲ್ಲರಿಗೂ ಮತ್ತು ಬೇರೆ ಬೇರೆ ವಿಚಾರ ಮಾಡಿ ಇದನ್ನು ಇಲ್ಲಿಗೆ ಸಮಾಪ್ತಿ ಮಾಡೋಣ ಅನ್ನುವಂಥದ್ದು ಮಾತನ್ನು ಮಾಡಿದೆವು. ಕೆಲವರು ಏನು ಹೇಳ್ತಾರಂದ್ರೆ, ಇದು ಹೌಸ್ ಸ್ಟಾರ್ಟ್ ಆಗೋಣ, ಮಾತಾಡೋಕೆ ಕೊಡಬೇಕಾಗಿತ್ತು ಅಂತಂದರು. ಮಾತಾಡೋಕೆ ಕೊಡಬೇಕಾಗಿದ್ರೆ ಅವರೊಂದು ಇವರೊಂದಾಗಿ ಇಡೀ ರಣರಂಗಾಗಿ ಹೌಸ್ನಲ್ಲಿ ಏನು ಬೇಕಾದಾಕಿದ್ದು ನನಗೆ ಗೊತ್ತು. ಬೇರೆ ಬೇರೆ ರಾಜ್ಯಗಳಲ್ಲಿ, ತಮಿಳುನಾಡು, ಮಧ್ಯಪ್ರದೇಶ, ಬಿಹಾರದಲ್ಲಿ ಆದಂಥ ಘಟನೆಗಳು ನನಗೆ ಗೊತ್ತಿತ್ತು. ಹಂಗಾಗಬಾರ್ದು ಅನ್ನೋದಕ್ಕೆ ಆ ಟೈಮಕ್ಕೆ ಅದನ್ನು ಶಾಂತ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡೀನಿ, ಶಾಂತ ಮಾಡೀನಿ. ಮತ್ತು ನನ್ನ ತೀರ್ಮಾನ ನನಗೆ 100ಕ್ಕೆ 100ರಷ್ಟು ನನ್ನ ಸಮಾಧಾನ ತಂದಿದೆ.
ಸರ್, ಈಗ ಆಣೆ ಪ್ರಮಾಣ ಭಾಳ ಆಗ್ತಾ ಇದೆ, ಧರ್ಮಸ್ಥಳಕ್ಕೆ ಹೋಗೋಣ ಅಂತ.
ಅವರವ್ರ ವೈಯಕ್ತಿಕ ಬಿಟ್ಟದ್ದು ಅದು, ನಾ ಹೇಳಕ್ಕೆ ಹೋಗಲ್ಲ. ನನ್ನದೇನಂದ್ರೆ ನಾ ಹೇಳ್ತೀನಿ, ಒಂದು ನಾನು ಹೇಳಿದ್ನಲ್ಲ, ನಮ್ಮನ್ನಿಬ್ಬರನ್ನೂ ಸಮಾನವಾದ ದೃಷ್ಟಿಯಿಂದ ನೋಡ್ಕೊಂಡಿನಿ. ಒಬ್ಬಾಕಿ ಹೆಣ್ಣು ಮಗಳು ಈ ಥರ ಕಂಪ್ಲೇಂಟ್ ಕೊಟ್ಟ ಈಗಿನ ಬೆಳವಣಿಗೆ ಪ್ರಕಾರ ಆಕೆಗೆ ಆದಂಥ ಮಾನಸಿಕ ನೋವು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ಆ ಮಾನಸಿಕ ನೋವಿಗೆ ಏನು ಸಾಂತ್ವನ ಹೇಳಬೇಕು, ಸಮಾಧಾನ ಹೇಳಬೇಕು, ಎಲ್ಲ ಸಾಧ್ಯವಾದಷ್ಟು. ನಾನು ಫೋನ್ ಮಾಡೀನಿ, LakshmiHebbalkar ಅವ್ರಿಗೂ ಫೋನ್ ಮಾಡೀನಿ 21ನೇ ತಾರೀಕು, ಏನಮ್ಮ ಮನಸ್ಸಿಗೆ ನೋವು ಮಾಡ್ಕೋಬೇಡ, ಇಷ್ಟಕ್ಕೆ ಮುಗಿಸೋದನ್ನ ಅಂತ ಹೇಳಿದ್ದೀನಿ. ಮತ್ತು ಅವರು CT ರವಿಗೂ ಹೇಳಿದ್ದೀನಿ. ಇಡೀ ಆವತ್ತು 19ನೇ ತಾರೀಕಿನ ದಿವಸ ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಎಲ್ಲ ಸದಸ್ಯರನ್ನ ರಾತ್ರಿ 1:30 ಮಟ್ಟ ಮಾತಾಡಿ ಅವ್ರ ಯೋಗಕ್ಷೇಮ ನೋಡಿ ಅವ್ರನ್ನೆಲ್ಲ ಸೆಕ್ಯೂರಿಟಿ ಕೊಟ್ಟು ನಾನು ರಾತ್ರಿ 1:30ಗೆ ಮಲ್ಕೊಂಡೀನಿ. ತಾವು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಸಭಾಪತಿ ಆದಂಥವ ಇಷ್ಟೆಲ್ಲ ಜವಾಬ್ದಾರಿ ತೊಗೊಳ್ತಾನಂದ್ರೆ ನನ್ನ ಕನ್ಸರ್ನ್ ಐತಿಲ್ಲ ಅಂಥೇಳಿ. ಹಾಗೆ LakshmiHebbalkar ಕನ್ಸರ್ನ್ ಐತಿ, ರವಿದು ಕನ್ಸರ್ನ್ ಐತಿ. ಇವತ್ತು ನನ್ನ ಮನಸ್ಸಿಗೆ ಏನು ಅನಿಸ್ತಂದ್ರೆ ಇದನ್ನ ಇಲ್ಲಿಗೆ ಮುಗಿಸ್ಬೇಕು, ಏನಾರು ಮಾಡಿ ಇನ್ನೂ ಟ್ರೈ ಮಾಡಬೇಕು ಅಂತ ಮನಸ್ಸಿನಾಗ ಬರ್ತೈತಿ, ನೋಡ್ತೀನಿ. ಮುಂದಿನ ಬೆಳವಣಿಗೆ ಏನೋ ಆವಾಗ ಭಾಳ ಇತ್ತು, ಇನ್ನೊಂದು 2 ದಿವ್ಸಕ್ಕೆ ಅದು ಕಡಿಮೆ ಆಗ್ಬೋದು ಅನ್ನೋಂಥ ಒಂದು ನನ್ನ ನಂಬಿಕೆ ಇದೆ. ಇನ್ನೂ ನಾನು ಅದು ಪ್ರಯತ್ನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ.